ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ, ನಾನಿವತ್ತು ಲಿಂಬಿಕಾಯಿ ಉಪ್ಪಿನಕಾಯಿ ಹಾಕೋದು ನೋಡೋಣ್ರಿ. ಇವು ಲಿಂಬೆ ಹಣ್ಣದ ನೋಡ್ರಿ. ಇವನ್ನೆಲ್ಲ ಸ್ವಚ್ಛಾಗಿ ತೊಳೆದು ನಾನು ಒರೆಸಿಟ್ಟಿನಿ ನೋಡ್ರಿ. ಇವನ್ನ ಸಣ್ಣಗೆ ಹೆಚ್ಚಿ ಲಿಂಬಿಗೆ ಲಿಂಬೆ ಹಣ್ಣು ಉಪ್ಪಿನಕಾಯಿ ಹೆಂಗೆ ಹಾಕೋದಂತ ನೋಡೋಣ ಬರ್ರಿ. ಎಲ್ಲ ತೊಳೆದು ಬಸಿದಿಟ್ಟಿವನ್ನ ನೋಡ್ರಿ, ಸ್ವಚ್ಛಾಗ್ಯಾವು. ಇವನ್ನ ಸಣ್ಣಗೆ ಹೆಚ್ಕೊಳ್ತೀನಿ ನೋಡ್ರಿ. ನೋಡ್ರಿ, ನಾನು ಈ ಥರ ಸಣ್ಣಗೆ ಹೆಚ್ಕೊಂಡೇನಿ ನೋಡ್ರಿ. ಸಣ್ಣ ಸಣ್ಣ ಪೀಸ್ ಮಾಡೇನಿ, ಒಂದ್ರಾಗ ನಾಲ್ಕು ಪೀಸ್ ಮಾಡಿಲ್ಲ, ಸಣ್ಣ ಸಣ್ಣಾಗಿ ಮಾಡೇನಿ ನೋಡ್ರಿ. ಈ ಥರ ಹೆಚ್ಕೊಂಡು ನಾನು ಈ ತಾಟ್ನಾಗ ಹೆಚ್ಚಿದ್ದೆ ನೋಡ್ರಿ. ಇವನ್ನೆಲ್ಲ ಈ ತಾಟಿನ ಹೋಳು ತೆಗೆದು ಇದಕ್ಕೆ ಹಾಕೇನಿ. ಇವಿಷ್ಟು ಬೀಜ ಬಂದಾವ ನೋಡ್ರಿ. ಈ ಬೀಜ ತೆಗೆದು ಇದ್ರ ರಸ ಇದಕ್ಕೆ ಹಾಕ್ತೇನೆ ನೋಡ್ರಿ. ಹಾಕಿಂದ ಏನೇನು ಹಾಕ್ಬೇಕಂತ ನೋಡೋಣ್ರಿ. ನೋಡ್ರಿ, ಈ ಚಾಳಣಿಯಿಂದ ನಾನು ಎಲ್ಲ ಸೋಸ್ಕೊಂಡೇನೆ. ಇಷ್ಟು ಬೀಜ ಬಂದಾವ, ತೆಗಿತೀನಿ ರೀ ಇವನ್ನ. ಇದಕ್ಕೆ ಈಗ ಉಪ್ಪು ಹಾಕೊಂಡ್ರೆ ನಾವು ಇದಕ್ಕೆ ಹತ್ತು ಅಷ್ಟು ಹಳ್ಳುಪ್ಪು ತೊಗೊಂಡೇನಿ ನೋಡ್ರಿ. ನಾನು ಹಳ್ಳುಪ್ಪು ಹಾಕ್ತೇನೆ, ಸ್ವಲ್ಪ ಜಾಸ್ತಿನ ಹಾಕ್ಬೇಕ್ರಿ, ಅಂದ್ರೆ ಬುರ ಬರಂಗಿಲ್ಲ ಅದು. ಇಷ್ಟು ಹಾಕೇನ್ರಿ, ಮತ್ತು ನೋಡ್ಕೊಂಡು ಹಾಕೋಣಂತ. ಈಗ ಉಪ್ಪು ಹಾಕೇನಿ. ಈಗ ಅರ್ಶಿಣ ಪುಡಿ ಎಷ್ಟು ಹಾಕೊಂಡ್ರಿ, ಅರ್ಶಿಣ ಪುಡಿ ಎಷ್ಟು ಹಾಕಿ ಕಲಸೋಣ್ರಿ ಇದನ್ನೀಗ. ಇದನ್ನೆಲ್ಲ ಕಲಸೋಣ್ರಿ. ಈಗ ಮಸ್ತ್ ರುಚಿ ಆಗತ್ತೆ ನೋಡ್ರಿ ಉಪ್ಪಿನಕಾಯಿ ಇದು. ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ ಲಿಂಬಿಕಾಯಿ ಉಪ್ಪಿನಕಾಯಿ. ಇದನ್ನೆಲ್ಲ ಮಿಕ್ಸ್ ಮಾಡಿದ್ನಿ ನೋಡ್ರಿ. ಈಗ ಈಗ ಇದಕ್ಕೆ ಸಕ್ಕರೆ ಹಾಕೊಂಡ್ರಿ. ನಿಮಗೆ ಸಕ್ಕರೆ ಬೇಕಂದ್ರೆ ಸಕ್ಕರೆ, ಇಲ್ಕಂದ್ರೆ ಬೆಲ್ಲ ಬೇಕಂದ್ರೆ ಬೆಲ್ಲ ಹಾಕೋಬೋದು. ನಾನೀಗ ಸಕ್ಕರೆ ಹಾಕ್ತೇನೆ ಇದಕ್ಕೆ. ಎಷ್ಟು ಸಕ್ಕರೆ ತೊಗೊಂಡೇನಿ ನೋಡ್ರಿ ನಾನು. ಸ್ವಲ್ಪ ಜಾಸ್ತಿ ಆದ್ರೆ ಸಿಹಿ ಸಿಹಿ ಆಗ್ತೈತಿ, ಮಸ್ತ್ ರುಚಿ ಆಕೈತಿ. ಹುಳಿ ಇರ್ತಾವಲ್ರಿ ಇವು ನಿಂಬೆಹಣ್ಣು. ಸಕ್ಕರೆ ಸ್ವಲ್ಪ ಜಾಸ್ತಿನೇ ಬೇಕು, ಅಂದ್ರೆ ಟೇಸ್ಟ್ ಭಾಳ ಆಗತ್ತೆ ನೋಡ್ರಿ ಇದು. ಎಲ್ಲ ಕಲಸ್ಕೊಳ್ಳೋಣ್ರಿ ಅದನ್ನು. ಈಗ ಖಾರ ಪುಡಿ ಹಾಕೊಂಡ್ರಿ. ಇದು ಇದು ದಿಢೀರಂತ ಮಾಡ್ಕೊಳ್ಳೋ ಉಪ್ಪಿನಕಾಯಿ ನೋಡ್ರಿ. ಹಿಂಗೆ ಹೆಚ್ಚೋದೈತಿ, ಖಾರ ಉಪ್ಪು ಕಲಸಿ ಕಲಸಿಟ್ರೆ ಭಾರಿ ರುಚಿ ಆಕೈತಿ ನೋಡ್ರಿ. ಖಾರ ಉಪ್ಪು ಸಕ್ಕರೆ ಭಾರಿ ಟೇಸ್ಟ್ ಆಗತ್ತೆ ರೀ ಇದು. ದಿಢೀರಂತ ಮಾಡ್ಕೋವಂಥ ಉಪ್ಪಿನಕಾಯಿ ನೋಡ್ರಿ. ಇದಕ್ಕೆ ಖಾರ ಪುಡಿ ಹಾಕೊಂಡ್ರೆ ಸ್ವಲ್ಪ.
ನೋಡ್ರಿ, ಇಷ್ಟ ಖಾರ ಪುಡಿ ತೊಗೊಂಡೇನಿ ನಾನು, ಇದಕ್ಕೆ ಹಾಕ್ತೇನೆ. ಇದನ್ನು ಎಲ್ಲ ಕಲಸೋಣ್ರಿ. ಈಗ ಎಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಇದು ಇವು ಸಣ್ಣಗೆ ಹೋಳು ಮಾಡಿರ್ತೀವಲ್ರಿ, ಇಷ್ಟ ಸಣ್ಣ ಪೀಸ ರುಚಿ ಆಗುತ್ತೆ ನೋಡ್ರಿ. ಇದು ದಿನಕ್ಕೆ ದಿನ ಭಾರಿ ಟೇಸ್ಟ್ ಬರ್ತದೆ ಇದು. ನೋಡ್ರಿ, ಒಂದು ಸ್ವಲ್ಪ ನಾನು ಅಲ್ಲ ತೊಗೊಂಡಿದ್ದೆ, ಸ್ವಲ್ಪ ಜಜ್ಕೊಂಡೀನಿ. ಈ ಕಲ್ಲಾಗನ ಇನ್ನೂ ಸ್ವಲ್ಪ ಸಣ್ಣ ಮಾಡ್ಕೊತೀನಿ. ಅಲ್ಲ ಬೆಳ್ಳುಳ್ಳಿ ಹಾಕ್ಬೇಕು ನೋಡ್ರಿ, ಮಸ್ತ್ ಟೇಸ್ಟ್ ಆಗುತ್ತೆ ನೋಡ್ರಿ. ಈ ಥರ ಜಜ್ಕೊಂಡೀನಿ. ಇದನ್ನು ಉಪ್ಪಿನಕಾಯಿಗೆ ಹಾಕ್ಕೊಂಡ್ರೆ ಈಗ ಉಪ್ಪಿನಕಾಯಿ ಹಾಕ್ತೀನಿ ನೋಡ್ರಿ ಇದು. ಆಮೇಲೆ ಬೆಳ್ಳುಳ್ಳಿ ಅಷ್ಟು ಹಾಕೊಂಡ್ರೆ, ಬೆಳ್ಳುಳ್ಳಿ ಒಂದು ಸ್ವಲ್ಪ ತೊಗೊಂಡೇನ್ರಿ ಇಷ್ಟ, ಒಂದು ಸ್ವಲ್ಪ ಜಜ್ಕೋತೀನಿ. ಇವನು ಸ್ವಲ್ಪ ಜಜ್ಕೊಳ್ಳೋಣ್ರಿ, ಭಾಳ ಸಣ್ಣ ಮಾಡೋದು ಬೇಡ. ಜಜ್ಕೊಂಡ್ರೆ ಅದರದ್ದು ವಾಸನೆ ಇದಾಗ್ತೈತೆ ರೀ, ಭಾಳ ಬರ್ತೈತಿ. ಸಾಕ್ರಿ ಇಷ್ಟ ನೋಡ್ರಿ. ಈ ಥರ ಜಜ್ಕೊಂಡ್ರೆ ಸಾಕು. ಇದನ್ನಷ್ಟು ಹಾಕೊಂಡ್ರಿ. ಆಮೇಲೆ ಸ್ವಲ್ಪ ಹಿಂಗೆ ಹಾಕ್ಕೊಂಡ್ರಿ. ಹಿಂಗೆ ಹಾಕಿದ್ರು ಟೇಸ್ಟ್ ಭಾಳ ಆಗುತ್ತೆ. ಸಾಕ್ರಿ ಇಷ್ಟ. ಈಗ ಕಲಸೋಣ ನೋಡ್ರಿ, ಈಗೆಲ್ಲ ಮಿಕ್ಸ್ ಮಾಡೋಣ. ನಿಮಗೆ ಸಕ್ಕರೆ ಅದು ಕಮ್ಮಿ ಅನ್ಸಿದ್ರೆ, ಉಪ್ಪು ಕಮ್ಮಿ ಅನ್ಸಿದ್ರೆ ಮತ್ತು ಮಾರನೇ ದಿನ ಹಾಕೋಬೋದು ರೀ. ಎಲ್ಲ ಕರಗಿರ್ತೈತಿ, ಟೇಸ್ಟ್ ನೋಡಿಕೊಂಡು ನಿಮಗೆ ಖಾರ ಉಪ್ಪು ಕಮ್ಮಿ ಅನ್ಸಿದ್ರೆ, ಸಕ್ಕರೆ ಕಮ್ಮಿ ಅನ್ಸಿದ್ರೆ ಮತ್ತೆ ಹಾಕ್ಕೊಂಡು ಕಲಿಸಿಡ್ಬೇಕು ನೋಡ್ರಿ ಅದು. ನೋಡ್ರಿ, ನಾ ಎಲ್ಲ ಮಿಕ್ಸ್ ಮಾಡತ್ತೀನಿ ಇದು. ನೋಡ್ರಿ, ಮಸ್ತ್ ರುಚಿ ಆಗುತ್ತೆ ರೀ ಇದು.
ಇದನ್ನೆಲ್ಲ ಕಲಸ್ಕೊಂಡೆ ನೋಡ್ರಿ. ಈಗ ನಾನು ಈಗ ಒಂದು ಭರಣಿ ಒಳಗೆ ಹಾಕ್ಕೊಂಡ್ರಿ ಇದನ್ನು ನೋಡ್ರಿ. ಈ ಥರ ಭರಣಿ ಒಳಗೆ ಹಾಕ್ಕೋಬೇಕು. ನಿಮ್ಮ ಮನೆಯೊಳಗೆ ಗಾಜಿನ ಭರಣಿ ಇದ್ರೆ ಗಾಜಿನ ಭರಣಿ ಹಾಕ್ಕೋಬೋದು. ಈಗ ನಾನು ಪ್ಲಾಸ್ಟಿಕ್ ಇದು ಡಬ್ಬಿ ಒಳಗೆ ಹಾಕ್ಕೊಳತ್ತೀನಿ ನೋಡ್ರಿ. ಗಾ ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಹಾಕ್ಕೊಂಡ್ರು ನಡಿತೈತಿ. ಈಗ ಇದ್ರಾಗ ನಾನು ಅದು ಉಪ್ಪಿನಕಾಯಿ ಹಾಕ್ತೇನೆ ನೋಡ್ರಿ. ಈಗ ನಾನು ಇದು ಡಬ್ಬಿ ಎಲ್ಲ ತೊಳೆದು ಒರೆಸಿ ಇಟ್ಕೊಂಡೇನಿ ನೋಡ್ರಿ. ಈಗ ಉಪ್ಪಿನಕಾಯಿ ಹಾಕ್ತೇನೆ ರೀ ಅದಕ್ಕೆ. ನೋಡ್ರಿ, ನಾನು ಈ ಭರಣಿ ಒಳಗೆ ಹಾಕ್ಕೊಂಡೇನಿ. ತುಂಬೈತೆ ನೋಡ್ರಿ ಇದು. ಇದ್ರ ತುಂಬ ಆತು ನೋಡ್ರಿ ಇದು. ಇದ್ರ ತುಂಬ ಆಗೈತಿ. ಇದನ್ನು ದಿನಕ್ಕೆ ದಿನ ನೀವು ತೆಗೆದು ಒಂದು ಸ್ವಲ್ಪ ಚಮಚ ತೊಗೊಂಡ ಕೆಳಗೆ ಮೇಲೆ ಮಾಡಿರಿ. ಮತ್ತೇನಾರ ಕಮ್ಮಿ ಇದ್ರೆ ಹಾಕ್ರಿ. ಇದು ಖಾರ, ಉಪ್ಪು, ಸಕ್ಕರೆ ಇದು ಕಮ್ಮಿ ಅನ್ಸಿದ್ರೆ ನಿಮಗೆ ಮತ್ತೆ ಹಾಕೋಬೋದು ನೋಡ್ರಿ. ನಾನಂತೂ ಈ ಭರಣಿ ಒಳಗೆ ಹಾಕೇನಿ. ಮಸ್ತ್ ಆಕೈತಿ, ನೀವು ಒಮ್ಮೆ ಟ್ರೈ ಮಾಡಿರಿ ನೋಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.